ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಾ? ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಹೆಂಗಿತ್ತು ಅಂತ ಪೂರ್ತಿ ನೋಡಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. Thank you. ಇಲ್ಲಿ ಗಿಡದ ನಾಳೆ ಬಾರಿ ಬೀಳ್ತ ಬಿಡ್ರಿ. ಹ್ಞೂ, ಕುಂದ್ರಾಕ ಜಾಗ ಮಸ್ತ್ ಮಾಡ್ಸಿರಿ. ನಾ ಯಾಕೆ ಮಾತಾಡ್ಬೇಕು? ಅಯ್ಯ ಬೀಗ್ರ, ನಾ ಇತ್ತ ಕಡೆ ಇದೀನಿ ರೀ, ಅತ್ತ ಕಡೆ ಎಲ್ಲ. ಪಾಪ ಕಣ್ಣು ಮಬ್ಬಾಗಿರ್ಬೇಕು. ನನಗೇನು ಕಣ್ಣು ಮಬ್ಬಾಗಿಲ್ರಿ. ಹಾಂ, ಕಣ್ಣು ಚಲೋನ ಅದಾವ್. ಮತ್ತೆ ಆ ಕಡೆ ಯಾಕೆ ತಿರುಗಿದ್ರಿ? ಏನಿಲ್ಲ ಹಂಗ. ಏ ಉಮಾ, ಏ ನನ್ನ ಮಗಳ, ತಗೊಂಬಾರ ಎಲೆ ಅಡ್ಕಿ ತಾಟ. ನಿಮ್ಮತ್ತಿ ಪಾಪ ಕುಂತಾಳ ಇಲ್ಲಿ ಇಲ್ಲಿ. ಹ್ಞೂ ಬೇವ ತಗೋಬೇ. ನಿಂದು ಊಟ ಆತೇನವ? ಹ್ಞೂ ಬೇವ, ನಂದು ಊಟ ಆತು. ಹಂಗ ಅರಿಬಿ ಅವು ಇವು ಮಡ್ಚಿಡವಿದ್ವಾ, ಹಂಗ ಒಟ್ಟು ಬಾಂಡೆ ತಿಕ್ಕದಿತ್ತು, ಅವ ಕೆಲಸ ಮಾಡಕ್ ಕುಂತಿದ್ನಿ. ಮತ್ತೆ ಎಲೆ ಅಡ್ಕಿ ತಾಟ್ ಕೇಳಿದ್ದಿಲ್ಲ, ಅದಕ್ಕೆ ಬಂದೆ. ಉಮಾ, ಅದು ಬೆಳಿಗ್ಗೆನ ಮಾಡಿದ ಗೋಧಿ ಹುಗ್ಗಿ ಜಗತ್ನಾಗಿ ಬಿಸಿ ಮಾಡೋದು ಮೊದ್ಲು. ಬಿಸಿ ಮಾಡಿ ಯಾರ್ಯಾರಿಗೆ ಕೊಡೋದೈತಿ ಕೊಡು, ನಮಗೆಲ್ಲ ಏಟ್ ಬೇಕು ಆಟ ಇಡು. ಹಂಗ ಒಂದು ವಾಟೆ ಇಲ್ಲೇ ನಂಗೆ ತಿನ್ನಕ್ ಕೊಡು ಒಂದ್ ಅರ್ಧ ತಾಸು ಬಿಟ್ಟು. ಯವ್ವ, ಈಗ ಬಿಸಿ ಬಿಸಿ ರೊಟ್ಟಿ ನಾಲ್ಕು ರೊಟ್ಟಿ ಹೊಡೆದು ಬಂದು ಈಗ ಮತ್ತೆ ಗೋಧಿ ಹುಗ್ಗಿ ಕೇಳಕ್ ಕುಂತಾಳ ನೋಡಿಕಿ. ಹೊಟ್ಟೆ ಐತೆ ಏನೈತೆ ಯವ್ವ? ಯವ್ವ, ನಾವಲ್ಲೇ ಬಕಾಸುರಿ. ಆತ್ ತಗೋಬೇವ, ಹಂಗ ಮಾಡ್ತೀನಿ. ನೀ ಎಲೆ ಅಡ್ಕೆ ಹಾಕ, ನಾನು ಕೆಲಸ ಮುಗಿಸಿ ತಗೊಂಬಂದ್ ಕೊಡ್ತೇನೆ. ಹ್ಞೂ ಹೋಗುವ ಹೋಗು. ಹಾಂ, ಅಡಿಕೆ ಚಲೋದ ನೋಡ್ರಿ. ಹೆಂಗ್ ಕಿಲೋ ರೀ ಇಲ್ಲಿ ಅಡಿಕೆ? ಅಡಿಕೆ ಭಾಳ ತುಟ್ಟಾಗ್ಯಾವ ಬಿಡ್ರಿ. ಹ್ಞೂ, ತಿನ್ನೋರೇನ್ರಿ ಹಂಗ ತಿನ್ಕೋತಾರ ಕುಂತು ಬಿಡ್ತಾರ. ತಂದು ಹಾಕೋರಿಗೆ ಬರ್ತ ನೋಡ್ರಿ ಕೂತಿಗೆ. ಯಾ ಬಾರಿ ಮಸ್ತ್ ಅದಾವ್ರಿ ಅಡಿಕೆ. ತಗೋರಿ, ನೀವು ಹಾಕ್ರಿ ಎಲೆ ಅಡಿಕೆ. ಇಲ್ಲಿಲ್ರಿ, ನಾ ಒಂದೇ ಸಲ ತಿನ್ನೋದು, ಹಗ್ಲಾಗ್ಲೇ ತಿನ್ನೋದಿಲ್ರಿ. ಹಾಂ ಹಾಂ ಹೌದೇನ್ರಿ? ನಾನರ ಒಂದು ನಾಲ್ಕೈದು ಸಲ ಹಾಕೊಂತೀನ್ರಿಪ್ಪ. ಹಾಂ, ಏನ್ ತುಟ್ಟಿ ಮಹಾ, ಇದೇನ್ ಸರ ಎಲ್ಲ ಒಂದು ಗುಟ್ಕ ಅಲ್ಲ, ಆರಾಮ್ ತಿನ್ಬಹುದು. ತಿಂದ್ರ ಆರೋಗ್ಯಕ್ಕೂ ಒಳ್ಳೇದು. ನಾನರ ತಿಂತೀನ್ರಿಪ್ಪ. ಅಡಿಕ್ರ ಮಸ್ತ್ ಅದಾವು, ಒಂದ್ 8 ಸಲನ ಹಾಕೊಂಡ್ ತಿನ್ಬಿಡ್ರಿ. ಯವ್ವ ಶಕುಂತ್ಲಕ್ಕ ಆರಾಮ್ ಕುಂತ್ಬಿಟ್ಟಿಯಲ್ಲ ಯವ್ವ, ಏನ್ ಆರಾಮನ ಏನ ಬಿಡ ಯಾಕ. ಬಾರ ಪಂಕಜಕ್ಕ ಕುಂದ್ರ ಬಾ. ಇವ್ರು ಯಾರು? ನಾನ್ರಿ, ನಾನು ನನ್ ಬೀಗ್ತೇವ ಬೀಗತಿ, ನನ್ ಸೊಸಿ ತಾಯಿ. ಹ್ಞೂ ರೀ, ನನ್ನ ಹೆಸರು ಸುಶೀಲಾ ರೀ, ಸುಶೀಲಾ. ಹೌದೇನ್ರಿ, ಆರಾಮದಿರಲ್ರಿ ಅಕ್ಕಾರ? ಹ್ಞೂ ರೀ, ನೀವು ಆರಾಮದೀನ್ರಿ. ಬರ್ರಿ, ಎಲ್ಲಿ ಅಡ್ಕೆ ಹಾಕೋದ್ ಕುಂದ್ರ ಬರ್ರಿ, ಒಟ್ಟು ಮಾತಾಡೋನು. ಈ ಕರೆಯದ್ ನೋಡ್, ಕರೆಯದು ತನ್ನ ಮನಿದನ್ನಂಗ ಕರಿತಾಳ ಹಂಗ. ತಂದ್ ಹಾಕೋದು ನನ್ನ ಮಗ. ಹ್ಞೂ, ಈಕಿದೇನು ಹೋಕೈತಿ ಗಂಟು 8 ಸಲ ಹಾಕೊಂತಾಳಂತ. ಹ್ಞೂ, ಅಡಿಕೆ ಎಲಿನ. ಊಟ ಆತೇನ್ರಿ? ಹ್ಞೂ ರೀಪ, ನಮ್ದು ಊಟ ಭರ್ಪೂರ ಆತ್ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಇದು ಎಣಗಾಯಿ, ಚಟ್ನಿ, ಹಿಟ್ಟಿನ ಪಲ್ಯ ಎಲ್ಲ ಮಾಡಿದ್ಲ ರೀ ನನ್ನ ಮಗಳು. ಹೊಟ್ಟೆ ತುಂಬ ಊಟ ಆತ್ರಿ. ಪಾಪ ನಮ್ಮ ಬೀಗ್ರ ಊಟ ಮಾಡ್ಲಿಲ್ರಿ, ಏನೋ ಆರಾಮಿಲ್ಲಂತ್ರಿ ಪಾಪ. ಹಾಂ, ಅದಕ್ಕೆ ರೀ ಈಗ ಅನ್ನ ಬ್ಯಾಳಿಗೆ ಮಾಡಕ್ ಕುತ್ತಲ್ರಿ. ಹಾಂ, ಅದಾಗಿಂದೆ ಊಟ ಮಾಡ್ತಾರ್ರಿ. ಯಾಕ ಯಾಕ ಬೆಳಿಗ್ಗೆ ಆರಾಮಿದ್ಯಲ್ಲ? ಬೆಳಿಗ್ಗೆ ನೋಡಿ ನಾನು ನಿನಗ ಇಲ್ಲೇ ಕುಂತ ಆರಾಮ್ ಎಲೆ ಅಡಿಕೆ ಹಾಕೋತ ಜೈ ಕೂಡ ಮಾತಾಡ್ಕೋತ ಕುಂತಿದ್ದಿಲ್ಲ, ಎಲ್ಲ ನೋಡಿನ್ ತಗೋ ನಾನು. ಈಗೇನಾತ ಆರಾಮಿಲ್ಲ ನಾ ಕುಂತಿ? ಈಕೆ ಒಬ್ಬಕ್ಕೆ ಬಿನ್ನಾಣಿಗಿತ್ತಿ ಬಂದ್ಲಿ ಇಲ್ಲಿ ಪಂಚಾಯತಿ ಮಾಡಾಕ. ಇಲ್ಲಿ ಅವಾಗ ಆರಾಮಿತ್ತು. ಹ್ಞೂ, ಒಂದ್ ತಾಸಿಂದ ಜ್ವರ ಬಂದಾವ್. ಏನ ಬಿಡ್ವಾ. ತಗೋರಿ ಅಕ್ರ, ಎಲೆ ಅಡಿಕೆ ಹಾಕರಿ. ಹ್ಞೂ ರೀ ಅಕ್ರ, ಹಾಕೊಂತೀನಿ. ನೀವೇನ ಇರೋರ ಏನ ಹೋಗೋರ ಇವತ್ತ? ಇಲ್ಲಿಲ್ಲ, ನಾಳೆ ಹೋಗ್ತಾರ. ನಾಳೆ ಬೆಳಿಗ್ಗೆ ಅಂದ್ರ ಎದ್ದು ಹೋಗೇ ಬಿಡ್ತಾರ ಅವ್ರು. ಜಳಕನು ಮಾಡಂಗಿಲ್ಲ, ಹಂಗ ಹೋಗ್ತಾರ ಅವ್ರು. ಹಾ, ನನ್ನ ಬೀಗ್ತಿ ನೋಡು, ನನಗೆ ಇಲ್ಲಿಂದ ಮೊದ್ಲು ಓಡ್ಸಾಕ್ ನೋಡಕುಂತಾಳ. ನಾನು ಹೋಗ್ತೀನೇನು ಆರಾಮ್ 8 ದಿನ ನನ್ನ ಅಳಿಯ ಮಗಳ ಕೂಟಿದ್ದ ಹೋಗಕ್ಕಿ ನಾನು. ಏನ್ ಮಾಡ್ತಾಳ ಮಾಡ್ಲಿ ಮುದುಕಿ. ಇಲ್ರಿಪ್ಪ, ಇಲ್ಲಿಲ್ಲ, ಇವತ್ತು ಇಲ್ಲ ನಾಳೆನೂ ಇಲ್ರಿ. ಆರಾಮ್ 8 ದಿನ ಇದ್ದ ಹೋಗ್ತೀನಿ ರೀ. ನನ್ನ ಅಳಿಯ ನನ್ನ ಮಗಳು ಭಾಳ ಜುಲ್ಮೀಲೆ ಹೇಳ್ಯಾಳ್ರಿ, ಮತ್ತೆ ಅವ್ರ ಮಾತಿಗೆ ಹೆಂಗ್ ವಿರುದ್ಧ ಮಾಡುದ್ರಿ? ಅದಕ್ಕೆ ಇರ್ತೇನೆ ನೋಡ್ರಿ ಅಕ್ಕರ. ನಾನು ಬರೋ ಮುಂದೆ ಗೋಧಿ ಹುಗ್ಗಿ ಮಾಡ್ಕೊಂಡ್ ಬಂದೀನಿ ಒಂದು ದೊಡ್ಡ ಡಬ್ಬಿ ತುಂಬ.
ನೀವು ಒಟ್ಟು ತಿನ್ರಿ. ತಿಂದಾಗ ಹೆಂಗಾಗೈತೆ ಅಂತ ಹೇಳ್ರಿ. ಯವ್ವ, ನಾವಲ್ಲಿ ಗೋಧಿ ಹುಗ್ಗಿ. ಯವ್ವ, ನಂಗ್ರ ಗೋಧಿ ಹುಗ್ಗಿ ತಿಂದು ಏಟ್ ದಿನ ಆಗಿತ್ತು ಯವ್ವ, ಎಂದ ತಿಂದಿನ ಅನ್ನಂಗಾಗಿತ್ತು. ಚಲೋ ಆತ ಬಿಡು ಗೋಧಿ ಹುಗ್ಗಿ. ಈಕಿ ನಶಿಬಲ್ಲ ತಿನ್ನಂಗಾತಲ್ಲ. ಒಂದು ವಾಟೆ ಅಲ್ಲ, ಎರಡು ವಾಟೆ ಚಲೋತ್ನಾಗಿ ಹೊಡ್ತಾ ಹೊಡೆದು ಹೋಗ್ಬಿಡ್ಬೇಕು ಮನೆಗೆ. ನಮ್ಮ ರೇಷ್ಮಿ ಅದ ಒಂದು ನಾಲ್ಕು ರೊಟ್ಟಿ ಬಡಿತಾಳ, ಅಡಿಗೆ ಆತ್ರಿ, ನಾಲ್ಕು ರೊಟ್ಟಿ ಬಡಿತಾಳ, ಅಡಿಗೆ ಆತ್ರಿ ಅಂತ. ಇಲ್ಲೇ ಚಲೋತ್ನಾಗಿ ತಿಂದು ಹೋಗ್ಬಿಡ್ಬೇಕು. ಅಯ್ಯ, ನೀವು ನಿನ್ನ ಮಗಳಿಗೆ ಸಂಬಂಧ ತಂದಿರೇನಾ? ಇರ್ಲಿ ತಗೋರಿ, ಬ್ಯಾಡ್ರಿ. ಅಯ್ಯಯ್ಯ, ಅದಕ್ಕೆ ಈ ದೊಡ್ಡ ಡಬ್ಬಿ ಮಾಡ್ಕೊಂಬಂದಿ ನಾನು. ಮನಿ ಮಂದಿ ಎಲ್ಲ ತಿನ್ಲಿ, ಆಜು ಬಾಜುಗನ ಕೊಡ್ಲಿ, ಏನಾರ ಮಾಡ್ಲಿ ಅಂದ್. ಹಂಗಂದ್ರ ಒಂದ್ ಸಣ್ಣ ವಾಟೆಲೆ ಕೊಡನ್ರಿ. ಅಕ್ಕ, ಹೇಳಿ ಬರ್ತೀನಿ, ನೀವು ಇಲ್ಲೇ ಕುಂತೀರಿ ಮಾತಾಡ್ಕೋತ. ಏನಯ್ಯಕ್ಕ ಇದು? ಏನಿದು? ನೀನು ಬಿಕ್ತಿ ಬಂದಾಳ, ಹೇಳೇ ಇಲ್ಲ ಬಿಡುವ. ಹ್ಞೂ, ಬಂದಾಳ ಬಂದಾಳ. ಹ್ಞೂ, ಹೇಳಕ್ಕೇನ್ ದೊಡ್ಡ ಈಕಿ ನೋಡಿಕಿ ಮಿನಿಸ್ಟರು. ಯವ್ವ, ಯಾಕೆ ಬಂದಾಳ? ನನಗ ಒಂಥರ ಆಗೈತಿ. ಹೋಗಂದ್ ಬಾಯ್ ಬಿಟ್ಟು ಹೇಳಿನಾ. ಈಗ ಹೋಗ್ತೀರೇನು ಅಂದ್ರೆ, ಇಲ್ರಿಪ್ಪ, 4 ದಿನ ಇರ್ತೀನಿ ಅಂದ್ಲು. ನೀ ನಾಳೆ ಹೋಗ್ತೀನಂದ್ರೆ 8 ದಿನ ಇರ್ತಾಳಂತ. ಯವ್ವ, ಈಕೀಗ ಸುಮ್ಮನೆ ಯಾವಾಗ ಹೋಗ್ತಿ ಅಂತ ಕೇಳಾಕ ಹೋಗ್ಬಾರ್ದು. ಹ್ಞೂ, ಯಾವಾಗ ಹೋಗ್ತೀರಿ ಅಂದ್ರೆ ಸಾಕು, ನಾಲ್ಕು ನಾಲ್ಕು ದಿನ ಹೆಚ್ಚಿಗೆನ ಹೇಳ್ತಾಳವ. ಏನ ಗೋಧಿ ಹುಗ್ಗಿ ತಂದಾಳಂತ, ತಿಂದೇನ ನೀನು? ಇಲ್ಲವ ಇಲ್ಲ, ನಾ ಯಾಕೆ ತಿನ್ಲಿ? ಆಕೆ ತಂದಿದ್ದು ಏನು ಕಬರ್ಗಿಡಿ ನಾನು? ನನಗ ಆಕೆ ಅಂದ್ರೆ ಇಷ್ಟನ ಇಲ್ವಾ? ಅಯ್ಯವ್ವ, ಗೋಧಿ ಹುಗ್ಗಿ ಒಲ್ಲೆ ಅಂದ್ಯಾ? ಚಲೋ ಆತು ಬಿಡು, ನೀನು ತಿನ್ನಬೇಡ ಒಲ್ಲೇನು. ಹ್ಞೂ, ತನಗ ಅಸಹ್ಯಾಗಿ ತಾನ ಹೋಗ್ತಾಳ ಊರಿಗೆ. ಅಲ್ಲ, ತನಗ ಒಲ್ಲೆ ಅಂದ್ರ ಬ್ಯಾಡ ಬಿಡು ತಿನ್ನಾಕ, ನನಗೂ ಬ್ಯಾಡ ಅಂತಾಳ ನೋಡಿಕಿ. ಎಷ್ಟು ಕೆಟ್ಟಿರ್ಬೇಕು. ನಾನ್ ಬಿಡ್ತೀನೇನು? ಎರಡು ವಾಟೆ ತಿಂದ ಹೊಕ್ಕೇನಿ, ಇಲ್ಲೇ ಉರ್ಕಂಡ್ ಸಾಯ್ಲಿ. ಯಾಕ ಶಕುಂತ್ಲಕ, ನೀ ಕರೆ ಹೇಳು, ನಿಂಗೆ ಆರಾಮಿಲ್ಲೇನು? ಯಾಕೆ ಆರಾಮಿಲ್ಲ? ಎಲ್ಲ ಆರಾಮೈತಗ. ಹ್ಞೂ, ನನ್ನ ಸಸಿ ಹುರುಪ್ ನೋಡಕ್ ಆಗ್ವಲ್ದು. ಅವ್ರ ಅವು ಬಂದಾಳ, ನಂಗೆ ಕುಣಿತಾಳವ. ನಂಗೆ ಒಂದಿನ ಹಂಗತೆ ಚಾಕ್ರಿ ಮಾಡಿಲ್ಲ, ಏನ್ ತಿಂತಿ ಅಂತ ಕೇಳಂಗಿಲ್ಲ. ಅವ್ರ ಅವನ್ ಸಂಬಂಧ ಬೆಳಿಗ್ಗಿಂದ ಏನ್ ಕೆಲಸ ಏನ್ ತಾನ ನೋಡ್ಬಾರ್ದು ನೀನು. ಹ್ಞೂ, ಅಷ್ಟು ಕುಣ್ಯಾಕ ಕುಂತಾಳ ಈಕಿ. ಹ್ಞೂ, ಉಮಾಳವು ಬಂದಿದ್ದಕ್ಕೆ ನಂಗ್ರ ಹೊಟ್ಟೆಗ ಖಾರ ಕಲ್ಸಿಟ್ಟಂಗಾಗಿತ್ವಾ. ಹ್ಞೂ, ಯಾಕೆ ಸುಳ್ಳು ಹೇಳ್ಬೇಕು ನಿನ್ನ ಮುಂದ? ಬೇಮ, ಈಗ ಬಂದೇನು? ನಮ್ಮವ್ವ ಊರಿಂದ ಚಲೋ ಹೊತ್ನಾಗಿ ಗೋಧಿ ಉಗ್ಗಿ ಮಾಡ್ಕೊಂಡ್ ಬಂದಾಳ. ಬಾದಾಮಿ ಗೋಡಂಬಿ ಎಲ್ಲ ನೋಡಲಿ ಮೇಲೆ ಹಂಗ ತೇಲ ಕುಂತವು. ಹ್ಞೂ, ಪಿಸ್ತಾ ಹಾಕ್ಯಾಳ, ಶೇಂಗಾ ಬೀಜ ಎಲ್ಲ ತುಪ್ಪದಾಗ ಹುರ್ದು ಹಾಕ್ಯಾಳ. ಎಷ್ಟು ಮಸ್ತಾಗೈತಿ ಬೇ, ತಿನ್ ನೋಡ್ಬೇ ಅಮ್ಮ. ಹ್ಞೂ, ಕಾಣಕುಂತ ನೋಡಿಲಿ ಮ್ಯಾಲೇನದಾವು ಗೋಡಂಬಿ ದ್ರಾಕ್ಷಿ ಎಲ್ಲ. ಯವ್ವ ಯವ್ವ, ಭಾರಿ ಮಸ್ತಾಗೈತಿ ಗೋಧಿ ಉಗ್ಗಿ, ಭಾರಿ ಮಸ್ತಾಗೈತಿ ಬಿಡು ಇದು. ಯವ್ವ, ನಾವಲ್ಲೇ ಮನ್ಯಾಗ ಕುಂತ್ರ ತಿನ್ನಂಗಾಗ್ತೈತಿ ಅಂತ ಹೊರಗೆ ಬಂದ್ ಕುಂತ್ರ ಈ ಹಡ್ಬಿಟ್ಟ್ಯಾರ ಹೊರಗೆ ಬಂದ್ ತಿನ್ನಕ್ ಕುಂತಾರಲ್ಲ, ಎಂತವ್ರು ಇರ್ಬೇಕು ಇವ್ರು? ಏನಾರ ಆಗ್ಲಿ ಶಕುಂತಲ, ಏನಾರ ಆಗ್ಲಿ, ಇವತ್ತ ಗೋಧಿ ಉಗ್ಗಿ ನೀ ತಿನ್ನಬೇಡ. ನೀ ತಿಂದಿ ನಿನ್ನ ಕಿಮ್ಮತ್ ಡೌನ್. ನೀನು ತಿನ್ನಬಾರ. ಒಲೆ ಒಲೆ, ನನಗ ಹಸುವಿಲ್ಲ, ನಾ ಒಲೆ. ಗೋಧಿ ಉಗ್ಗಿ ನಾ ತಿನ್ನಂಗಿಲ್ಲ. ಅದ್ರಾಗ ಅದು ಕುಕ್ಕರ್ನಾಗ ಮಾಡ್ಯಾರ, ಕುಕ್ಕರ್. ಅಯ್ಯಕ್ಕರ, ನಮ್ಮ ಇವ್ರು ಬೀಗ್ರು ಕುಕ್ಕರ್ನಾಗ ಮಾಡಿ ತಿನ್ನಂಗಿಲ್ಲಂತ್ರಿ. ನಂಗೆ ಗೊತ್ತಿಲ್ಲ ನೋಡ್ರಿ. ನಂಗೆ ಗೊತ್ತಿದ್ದಿದ್ದೀರ ನಾನು ಇದು ಬೊಗಣೆಗ ಮಾಡ್ತಿದ್ನಿ ರೀ. ಪಾಪ ಅವ್ರು ಕುಕ್ಕರ್ನಾಗ ತಿನ್ನಂಗಿಲ್ಲ ಅಂತ. ನೀವು ತಿನ್ರಿ, ನೀವು ತಿನ್ರಿ. ಥೂ, ಹಾಳಾದಕ್ಕಿ ನನ್ನ ಬೀಗ್ತಿ. ಒಂದು ಮಾತ್ರ ಇವತ್ತು ಒಂದು ದಿನ ತಿನ್ರಿ, ಏನಾಗಂಗಿಲ್ಲ ಅನ್ನಬಾರ್ದ. ನಾನು ಗಬಕ್ಕ ತಿಸ್ಕೊಂಡು ತಿಂದ ಬಿಡ್ತೀನಿ ನೀವ. ಹ್ಞೂ, ನೋಡಿದ್ರ ಬಾಯಾಗ ದುಳು ದುಳು ನೀರು ಬರಕುಂತತಿ. ಗೋಧಿ ಹುಗ್ಗಿ ತಿಂದರ ಕಮ್ಸೆ ಕಮ್ ಅಂದ್ರೂ 2 ತಿಂಗಳಾಗಿತ್ತು. ಚಲೋತ್ನಾಗಿ ಎರಡು ವಾಟೆ ನಾನು ತಿಂತಿದ್ನ. ನೋಡಿ ನೋಡಿ ಹೆಂಗ್ ನಿಂತಾಳ ನನ್ನ ಸೊಸಿನೂ ಹಾಳಾದಕ್ಕಿ. ಬೇಮ, ಬಿಸಿ ಬಿಸಿ ಇದ್ದಾಗನ ತಿಂದು ಬಿಡ್ಬೇಕು ಗೋಧಿ ಹುಗ್ಗಿ. ತಿನ್ನು ಮೊದ್ಲು, ಆಮೇಲೆ ಮಾತಾಡಂತಿ. ಮಾತೇನು ಓಡ್ ಹೋಗುದಿಲ್ಲ. ಹೌದವ, ಹೌದು. ಮಸ್ತಾಗೈತಿ ನೋಡು, ಮಸ್ತಾಗೈತಿ. ಬಾಯಿಗ ಇಂಥ ರುಚಿ ಕಂಡಿದ್ದೇ ಇಲ್ಲ ನೋಡಿ. 2 ತಿಂಗಳಾಗಿತ್ತು ನಾನು ಗೋಧಿ ಹುಗ್ಗಿ ತಿಂದು. ನಾವು ಯಾವಾಗನೂ ಗೌರಿ ಹಬ್ಬಕ್ಕನ ಮಾಡುದಲ್ಲ, ಅವಾಗ ಮಾಡಿದ್ದು, ಅವಾಗ ಬಿಟ್ರಿ ಇವತ್ತು ಭಾರಿ ಆಗೈತೆ ನೋಡು. ಅದು ತುತ್ತಿಗೊಮ್ಮೆ ಬಾದಾಮಿ ಗೋಡಂಬಿ ಸಿಗಾಕುಂತವವ್ವ. ಬೆಲ್ಲರ ಅಚ್ಚುಕಟ್ಟಾಗಿ ಹಾಕಿರಿ, ಕರೆಕ್ಟ್ ಹಾಕಿರಿ ನೋಡ್ರಿ, ಭಾರಿ ಆಗೈತ್ರಿ. ನಮ್ಮ ಬೀಗ್ರು ಇಂಥವೆಲ್ಲ ತರಂಗೇ ಇಲ್ಲ ನೋಡ್ರಿ. ಹ್ಞೂ, ಹೇಳ್ಬೇಕು ನನ್ನ ಸೊಸಿಗ ಹೇಳ್ಬೇಕು, ನಿಮ್ಮ ಮನ್ಯಾಗನು ಹಿಂಗೆಲ್ಲ ಮಾಡಿಸ್ಕೊಂಬರಕ್ ಹೇಳವ ಅಂದ್.
ಯಾ ಉಮಕ್ಕ, ಏನಾತ? ಇವ ಏನಿಲ್ಲ, ಸಂಘಕ್ಕ ರೊಕ್ಕ ಕಟ್ಟದೈತಿ, ಒಂದ್ 200 ರೂಪಾಯಿ ಕಮ್ಮಿ ಬಿದ್ದೈತಿ, ಕೊಡ್ತೀಯನ? ನಾಳೆ ನಂದು ಓಟು ಪಗಾರ ಬರದೈತಿ, ಅದು ಬಂದು ಕೊಟ್ಟೆನ ಕೊಟ್ಟ ಬಿಡ್ತೀನಿ, ನಿನಗೆ ಇಟ್ಕೊಳಕ್ ಹೋಗುದಿಲ್ವಾ? ಕರೆನೂ ಕೊಡ್ತೀನಿ, ಕೊಡ್ತೀಯನ? 200 ರೂಪಾಯಿ ಇಲ್ಲಲೇ, ನಂಗೂ ಕಟ್ಟಕ್ ಕಮ್ಮಿ ಬೀಳ್ತೈತಿ. ಇವ ಹಂಗ ಮಾಡ್ಬೇಡ ಇವ. ಎಂದು ನಾನು ನಿನಗೆ 1 ರೂಪಾಯಿ ಕೇಳ್ದಕ್ಕೆಲ್ಲ ಇವತ್ತು ಕೇಳಾಕುಂತೀನಿ ಅಂದ್ರೆ ಓಟ್ ತಿಳ್ಕ 200 ರೂಪಾಯಿ ಕೊಡು. ನಾಳೆ ಸಾಯಂಕಾಲ ಅನ್ನಷ್ಟೊಳಗೆ ಕೊಟ್ಟಿಲ್ಲ ಅಂದ್ರೆ ಅವಾಗ ಹೇಳು, ಕೊಡ್ತೀನವಾ ಕೊಡ್ತೀನಿ, ಸಾಯಂಕಾಲ ಅಂದ್ರೆ ಕೊಟ್ಟು ಬಿಡ್ತೀನಿ, ನಾಳೆ ಬೇಕಂದ್ರೆ ನೋಡಿ ನೀನು. ಯವ್ವ ನೀ ಕೊಡ್ಬೇಕು ನೋಡು, ಮತ್ತೆ ನಮಗೂ 100 200 ರೂಪಾಯಿ ಅಂದ್ರೆ ನಾ ದೊಡ್ಡವ. ನೀನು ಇಟ್ಕಾಕ್ ಹೋಗ್ಬಾರ್ದ, ಮತ್ತೆ ನಾಳೆ ಸಾಯಂಕಾಲ ಕೊಡ್ತೀನಿ ಅಂದ್ರೆ ಅಷ್ಟ ಕೊಡ್ತೀನಿ ನಾನು. ಯವ್ವ ಪುಣ್ಯ ಬರ್ಲಿ ನಿಂಗೆ, ಪುಣ್ಯ ಬರ್ಲಿ. ಅಂದಂಗ ಏನಿದು ಮತ್ತೆ ಗೋಧಿ ಹುಗ್ಗಿ ಹಿಡ್ಕೊಂಡ್ ಕುಂತ್ಬಿಟ್ಟಾಳ ಪಂಕಜವ್ವ? ಏನ್ ಬೇಯಮ್ಮ, ಗೋಧಿ ಹುಗ್ಗಿ ಮನ್ಯಾಗ ಮಾಡಿಸ್ಕೊಂಬಂದು ಇವ್ರಿಗೆ ಕೊಟ್ಟೇನ ತಿನ್ನಾಕ? ಯಾ ಇಲ್ವಾ, ನಾನು ತಂದಿದ್ದಲ್ಲ, ಈಕೆ ಉಮಾ ಅವ್ರ ಅವ್ವ ತಂದಾಳ. ಬೀಗ್ರ ಬೀಗ್ರ ತಂದಾರವ ಗೋಧಿ ಹುಗ್ಗಿ, ಮಸ್ತಾಗೈತಿ ಮಸ್ತಾಗೈತಿ, ನೀನು ಅಂತೂ ಇದ್ರಾಗ ತಿನ್ನು ಬಾ. ಯವ್ವ ಗೋಧಿ ಹುಗ್ಗಿ ಏನದು ಅಷ್ಟು ಚಲೋ ಆಗೈತಿ? ಅಯ್ಯ ಜಯಕ್ಕ ತಡಿಯ, ಇಲ್ಲಿ ಮಠ ಬಂದಿ ನಿನಗೊಂದು ವಾಟೆ ಕೊಡ್ತೀನಿ. ನಮ್ಮವ್ವ ದೊಡ್ಡ ಡಬ್ಬಿನ ಮಾಡ್ಕೊಂಬಂದ್ಬಿಟ್ಟಾಳ ಗೋಧಿ ಹುಗ್ಗಿ, ತಿನ್ನಂತಿ ನಿಂದ್ರು. ಯಾ ಏನ್ ಅನ್ಕೋಬೇಡ ಉಮಕ್ಕ, ಏನೇನು ಅನ್ಕೋಬೇಡವ, ಗೋಧಿ ಹುಗ್ಗ್ಯಾಗ ಓಟು ತುಪ್ಪ ಹಾಕೊಡ, ತಿನ್ನಕ ಬಾಳ ರುಚಿ ಅನ್ನಿಸ್ತೈತಿ. ಯವ್ವಾ ನಾವಲ್ಲಿ ಈ ಜೈ ಡಿಂಗ್ರ ಬಿಲ್ಲಿಗ ಈಗ ಐತೆನೋ ರೊಕ್ಕ ಕೇಳಕ್ ಬರುವುದು. ಯವ್ವಾ ನನ್ನ ಹೊಟ್ಟೆಲ್ಲ ಉರ್ದು ಕುಂತತಿ. ಒಂದು ಮಾತು ನನಗೆ ತಿನ್ರಿ, ಇವತ್ತು ಒಂದು ದಿನಾರ ತಿನ್ರಿ, ಕುಕ್ಕರ್ನಾಗ ಮಾಡಿದ್ ಏನಾಗುದಿಲ್ಲ ಅಂತ ಬ್ಯಾಗ್ ಬರ್ವಲ್ತ್ ನೋಡ ಇವ್ರ ಎಣ ಎತ್ಲಿ. ತಗರ ಜಯಕ ತಿನ್ನ. ಆನಂದ ಪರಮಾನಂದ ಪರಮಾನಂದ, ಗೋಧಿ ಹುಗ್ಗಿ ತಿಂದ ಪುಣ್ಯ ನಿನಗೆ ಬರಲಿ ಉಮಕ್ಕ. ಆನಂದ ಪರಮಾನಂದ, ಉಗ್ಗಿ ತಿಂದು ಪರಮಾನಂದ. ಯುವಾ ಗೋಧಿ ಹುಗ್ಗಿ ಪುಣ್ಯ ಮಾಡ್ದವ್ರಿಗಷ್ಟ ಸಿಗ್ತತ. ಯವ್ವ ಭಾರಿ ಆಗೈತಿ ಗೋಧಿ ಹುಗ್ಗಿ. ಬೇ ಅಮ್ಮ, ನೀ ಆಗ್ಲೇ ತಿಂದು ಕುಂತ್ಬಿಟ್ಟಿ ಏನ್ ಬೇ? ನೀ ನೋಡ್ ತಿನ್ಬೇಕಿಲ್ಲ ನಮ್ ಜೋಡಿಗ. ಬಿದ್ದಾಡಿ ಈ ಕರ ಹೇಳಿಲ್ಲಲ್ಲ ತಿನ್ನಂದು. ಇಲ್ಲ, ನಮ್ಮತ್ತಿ ಕುಕ್ಕರ್ನಾಗ ಮಾಡಿದ್ದು ತಿನ್ನಂಗಿಲ್ಲ. ಅದಕ್ಕ ನೀವು ತಿನ್ರಿ. ಅವ್ರಿಗೆ ಇನ್ನೊಮ್ಮೆ ಯಾವಾಗರ ಯಾವಾಗರ ಒಂದ್ಸಲ ಮಾಡ್ದಾಗ ಕೊಡ್ತೀನಿ ಬೊಗಣ್ಯಾಗ. ಆ ಯಮ್ಮ ತಗಿ, ಯಾರಿಗೆ ಬೊಗಣ್ಯಾಗ ಮಾಡ್ಕೋತ ಕುಂದಿರ್ತಾರ? ಕುಕ್ಕರ್ನಾಗ ಮಾಡಿದ್ರವ ತಿನ್ನಕ್ ಚಲೋ ಅನಿಸ್ತೈತಿ, ಲಗುನ ಆಕೇತಿ, ಹಗರ್ ಆಕೇತಿ. ನೀನು ಅದ ಬೇಕು ಇದ ಬೇಕಂದ್ರ ಬಾಯಾಗ ಮಣ್ಣು ಹಾಕೊಂಡು ಹೋಗುದ ತಗೋ. ಸತ್ತ ಮೇಲೆ ಏನ್ ತಿನ್ನಕ್ ಆಕೇತೇನು? ಇದ್ದಾಗ ಏನ್ ಸಿಗುತ್ತದೆಲ್ಲ ತಿಂದ ಆರಾಮ್ ಇದ್ ಬಿಡ್ಬೇಕವ. ಹೌದು, ನನಗೂ ಈಗ ಅನ್ಸಾಕ್ ಕುಂತತಿ. ಯಾರೋ ಒಬ್ರು ತಿನ್ನಂದ್ರಿ ಈಗ ನಾನು ತಿಂದ ಬಿಡ್ತೀನಿ. ಅಯ್ಯವ್ವ, ನಂಗರ ಬಾಯಾಗ ದುಳು ನೀರ್ ಬರಕ್ ಕುಂತತಿ. ಮಸ್ತಾಗೈತಿ ಮಸ್ತಾಗೈತಿ. ಹೌದಲ್ಲ, ಮಸ್ತಾಗೈತಿ. ಬೆಳಿಗ್ಗಿನ 5ಕ್ಕೆ ಎದ್ ಮಾಡೀನ್ರಿಪ್ಪ ನಾನು. ಏನ ಓಡ್ಬೇಕಂದ್ರ ತಗೋರಿ. ನೋಡ್ ನೋಡ್, ಹಾಳಾದ್ ಬೀಗತಿ ಬೀಗತಿ ಅಂತ ಇಂಥವ್ರಿದ್ರ ಮುಗ್ದ ಓದ್ ನೋಡ್ ನಮ್ಮಂತವ್ರ ಕತಿ. ಒಂದು ಮಾತು ನನಗೆ ಹೇಳುವಲ್ಲ ತಗೊಂಡು ಏನು ಮಾಡ್ಬೇಕು, ನನ್ನ ಹಣೆ ಬರ. ಅತ್ತೀರ ಓಟ ಮನಿ ಕಡೆ ನೋಡ್ಕೊಂತೀರಿ. ನಾನು ಗೋಧಿ ಹುಗ್ಗಿ ಇವ್ರ ಪಾರಕ್ಕರೀಗ, ಗಂಗಕ್ಕಾಗ, ಸುಧಕ್ಕಾಗ ಮತ್ತ ರೇಷ್ಮಕ್ಕಾಗ ಎಲ್ಲರಿಗೂ ಕೊಟ್ಟು ಬರ್ತೇನ್ರಿ, ಕಮಲಕ್ಕಗೂ ಸೇರಿಸಿ. ಅವ್ರು ಏನಾರ ಇದ್ದಾಗ ಕೊಟ್ಟ ಇರ್ತಾರಲ್ರಿ, ಅದಕ್ಕ ನೋಡ್ತೀರಿ ಮನಿ ಕಡೆ. ಮತ್ತ 2-3 ದಿನ ಇಟ್ಕೊಂಡ್ ತಿನ್ನಕ್ ನಮ್ಮ ಮನ್ಯಾಗ ಫ್ರಿಜ್ ಇಲ್ರಿ. ಹೌದ್ ನೋಡ್ರಿ, ರೇಣಕ್ಕನು ಕೊಟ್ಟು ಬರ್ಬೇಕು. ಪಾಪ ಫ್ರಿಜ್ ತಂದಾಗ ಸ್ವೀಟ್ ಬಾಕ್ಸ್ ಕೊಟ್ಟು ಹೋಗಿದ್ಲು. ಏನ್ರಿ ಅತ್ತೀರ ನೋಡ್ತೀರಾ? ನಾ ಹೋಗಿ ಎಲ್ಲರಿಗೂ ವಾಟೆದಾಗ ಹಾಕಿ ಕೊಟ್ಟು ಬರ್ತೀನಿ. ಕೊಟ್ಬಿಡು, ಎಲ್ಲ ಡಬ್ಬಿನ ಕೊಟ್ಬಿಡು. ನಾನು ಮತ್ತೆ ಏನ್ ಮಾಡ್ಬೇಕು, ಒಂದ್ ಮಾತು ತಿನ್ನನು ಮಲ್ತ್ ನೋಡಿದ್ ಮೂಳಿ ನನ್ ಸೊಸಿ. ಅಲ್ರಿ ಬೀಗ್ರ, ಇದು ಒಂದ್ಸಲ ತಿಂದಿದ್ರ ಅಕ್ಕಿತೇನ ಬಿಡ್ರಿ.
ಅಂತ ನಾನು ಬಿಗತಿ ತಿನ್ನಂದ್ಲವಾ ತಿನ್ನಂದ್ಲ. ಈಗ ತಿಂತಾನಿ, ಆದ್ರ ಒಂದ ಮಾತಿಗೆ ಒಪ್ಕೊಳಕ್ ಹೋಗ್ಬಾರ್ದು. ನಂದು ಇಮೇಜ್ ಡೌನ್ ಆಕೇತಿ, ಡೌನ್. ಏನ ಹೋಗ್ಲಿ ಪಾಪ, ನಿಮ್ಮವ್ವ ಅಷ್ಟು ಕಷ್ಟಪಟ್ಟು ತಂದಾಳಲ್ಲ, ಪಾಪ ತಿನ್ ತಿನ್ ಅನ್ನಕ್ ಕುಂತಾಳಲ್ಲ, ಅದಕ್ಕೆ ಕೊಡು. ಒಂದ್ ಸಣ್ಣ ವಾಟೆದಾಗ ಸ್ವಲ್ಪ ಕೊಡುವ, ಜಾಸ್ತಿ ಕೊಡ್ಬೇಡ. ಕುಕ್ಕರ್ನಾಗ ಮಾಡಿದ್ದಲ್ಲ, ಸ್ವಲ್ಪ ಕೊಡು. ನಮ್ಮ ಅತ್ತಿಗ ತಿನ್ನಕ ಆಸಿದ್ರು ಮ್ಯಾಲಿನ ಡಿಮಾಕಿನ ಮಾತಿಗೆ ಏನ್ ಕಮ್ಮಿಲ್ಲ. ಜಟ್ಟಿ ಮಣ್ಣಾದ್ರೂ ಮೀಸಿ ಮಣ್ಣಾಗಿಲ್ಲ ಅನ್ನಕಿ ನಮ್ಮ ಅತ್ತಿ. ಭಾರಿ ಆಗೈತೆ ನೋಡ್ಬೇ ಅಮ್ಮ, ನೀನು ತಿಂದಿದ್ದಕ್ಕೆ ಚಲೋ ಆತು ಬಿಡು. ನಮಗೂ ಒಟ್ಟು ಚಲೋ ಅನಸ್ತೈತಿ ತಿನ್ನಾಕ. ನಿನಗೆ ಬಿಟ್ಟು ತಿನ್ನಾಕ ಆಗಂಗಿಲ್ಲ ನೋಡ್ಬೇ. ಹೌದೌದು, ಹಿಂಗೆ ಹೇಳಿನ ಎಣ್ಣೆ ಬಟ್ಲ ತಗೊಂಡು ಕುಂತಿ ತಿನ್ನಾಕ. ಅತ್ತಿರ ಹೆಂಗಾಗೈತಿ ತಿನ್ ನೋಡಿ ಹೇಳ್ರಿ. ಹೆಂಗಾಗಿರ್ತೈತಿ? ಗೋಧಿ ಉಗ್ಗಿ ಗೋಧಿ ಉಗ್ಗಿ ಆದಂಗನ ಇರ್ತೈತಿ. ಹ್ಮ್ ಹ್ಮ್ ಚಲೋ ಆಗೈತಿ. ಇನ್ನ ಒಟ್ಟು ತುಪ್ಪದಾಗ ಚಲೋ ಉರಿಬೇಕಿತ್ತು ಈ ಬಾದಾಮಿ ಗೋಡಂಬಿ. ಇನ್ನ ಒಟ್ಟು ಕುರುಮ್ ಕುರುಮ್ ಅಂತಿದ್ವು. ಏನಂದ್ರೂ ನಾನು ಮಾಡ್ದಂಗೆ ಆಗಿಲ್ಲ ಇದು ಗೋಧಿ ಉಗ್ಗಿ. ನಾನು ಬಾರಿ ಮಸ್ತ್ ಮಾಡ್ತೀನಿ, ಚಲೋ ಮಾಡ್ತೀನಿ ನಾನು ಗೋಧಿ ಉಗ್ಗಿ. ನನ್ನಂಗೆ ಆಗಿಲ್ಲ ಬಿಡು ಇದು. ಒಂದ್ ತಕ್ಕ ಮಟ್ಟಿಗೆ ಚಲೋ ಆಗೈತಿ. ಬೀಗ್ರ, ನೀವು ಅಷ್ಟು ಚಲೋ ಮಾಡ್ತೀರಿ ಅಂದ್ರೆ ನಾವು ಊರಿಗೆ ಹೋಗೋ ಮುಂದೆ ಒಂದ್ ಡಬ್ಬಿ ನೀವು ಮಾಡಿ ಕೊಟ್ಟ ಕಳ್ಸ್ಬಿಡ್ರಲ್ಲ. ನೀವು ಮಾಡಿದ್ದು ನಾವು ತಿಂದು ನೋಡ್ದಂಗೆ ಆಕೇತಿ.